Hello friends, welcome back to my channel SMG ಅಪ್ಡೇಟ್ಸ್ಗೆ. Friends, ಇವತ್ತಿನ ಮಾಹಿತಿ ಏನಂದರೆ, ಇವತ್ತು ಹೊಸ ಪ್ರೆಸ್ ನೋಟನ್ನು ಬಿಟ್ಟಿದ್ದಾರೆ KPSC ಅವರು. ಏನಪ್ಪ ಅಂದರೆ ಅದು AO ಮತ್ತು AAO and land surveyor exam cancel ಬಗ್ಗೆ ಹೇಳಿದ್ದಾರೆ. ರದ್ದುಪಡಿಸಿರೋ ಕುರಿತು ಪ್ರೆಸ್ ನೋಟ್ ಕಳಿಸಿದ್ದಾರೆ. ಯಾಕೆ ಅಂತ ನಿಮ್ಗೆ ಗೊತ್ತಾಗಿರ್ಬೋದು, ಯಾಕೆ ಕ್ಯಾನ್ಸಲ್ ಮಾಡಿದ್ದಾರೆ ಅಂತೇಳಿ. ಗೌರ್ಮೆಂಟ್ ಕ್ಯಾಬಿನೆಟ್ ಮೀಟಿಂಗಲ್ಲಿ ತೊಗೊಂಡಿತ್ತಲ್ಲ ಡಿಸಿಷನ್, ಏನಪ್ಪ ಅಂದರೆ 28/10/2024, 28/10/2024ರ ನಂತರ, ಈ ಡೇಟ್ ನಂತರ ಏನಾದರೂ ತಿದ್ದುಪಡಿ ಅಥವಾ ಹೊಸ ಅಧಿಸೂಚನೆ ಹೊರಡಿಸಿದರೆ ಅವನ್ನ ಕ್ಯಾನ್ಸಲ್ ಮಾಡಿ ಇಂಟರ್ನಲ್ ರಿಸರ್ವೇಷನ್ನ ರೋಸ್ಟರ್ ಅದು ಆಗಿರುತ್ತಲ್ಲ, ಅದನ್ನು ಅಳವಡಿಸ್ಕೊಂಡು ಮತ್ತೆ ರೀನೋಟಿಫಿಕೇಷನ್ ಮಾಡ್ಬೇಕಂತ ಡಿಸಿಷನ್ ತೊಗೊಂಡಿತ್ತು. ಅದರ ಸಲುವಾಗಿ ಇವತ್ತು ಹೊಸ ಪ್ರೆಸ್ ನೋಟನ್ನು ಬಿಟ್ಟಿದ್ದಾರೆ. ಪ್ರೆಸ್ ನೋಟ್ ಏನಂದರೆ ನೋಡ್ಬೋದು ನೀವು. ನೋಡಿ, ಇಲ್ಲಿ ಹೊಸದು ಏನದಂತ ಇದೆ ನೋಡಿ, what is new ಅಂತೇಳಿ. ಇದರಲ್ಲಿ ನೋಡಿ, ಭೂಮಾಪನ ಇದೆ ನೋಡಿ. ಇದು HKದು, ಹೈದರಾಬಾದ್ ಕರ್ನಾಟಕ HKದಿದೆ. ನೆಕ್ಸ್ಟ್ ಯಾವುದಪ್ಪ ನೋಡಿ, RPCನೂ ಇದೆ. ನೆಕ್ಸ್ಟು ಕೃಷಿ ಅಧಿಕಾರಿ AO ಇದೆ. ಇದನ್ನೆಲ್ಲ ನೋಡ್ಬೋದು ನೀವು, ಓಕೆನಾ? ನೀವು ಓಪನ್ ಮಾಡಿ ನೋಡೋಣ. ಇಲ್ಲಿ ನೋಡಿ ನೀವು, ನೋಡಿ ಯಾವುದಪ್ಪ ಸರ್ವೇಯರ್ ಇದೆ ನೋಡಿ, Land surveyor HK non HKದು, ಮತ್ತು ಅಗ್ರಿಕಲ್ಚರ್ ಆಫೀಸರ್ದು ಇದೆ ನೋಡಿ, ಓಕೆನಾ? HK ಮತ್ತು ನಾನ್ HKದು ಎರಡೂ ಇದೆ. ಅದನ್ನೆಲ್ಲ ಕ್ಯಾನ್ಸಲ್ ಮಾಡಿರೋ ಕುರಿತು ಪ್ರೆಸ್ ನೋಟನ್ನು ಬಿಟ್ಟಿದ್ದಾರೆ. ಇಲ್ಲೊಂದು ಓಪನ್ ಮಾಡಿ ನೋಡೋಣ ನಾವು, ಯಾವುದಂದ್ರೆ ಒಂದು ಲ್ಯಾಂಡ್ ಸರ್ವೇರ್ದೇ ನೋಡೋಣ. ಅಗ್ರಿಕಲ್ಚರ್ ಆಫೀಸರ್ಸ್ ಓಪನ್ ಮಾಡ್ತೀನಿ ನೋಡಿ. ನೋಡಿ, ಇವತ್ತೇ ಬಂದಿರೋದು ಇದು, 19/11/2025 ಅಧಿಸೂಚನೆ ಹೊರಡಿಸಿದ್ದಾರೆ ನೋಡಿ. ಇದು ಟೋಟಲ್ ಎಷ್ಟು ಪೋಸ್ಟ್ ಇತ್ತು ಅಂತ ನೀವು ನೋಡಿದ್ರಿ. ಕೃಷಿ ಅಧಿಕಾರಿ ಮತ್ತು ಸಹಾಯಕ AO ಮತ್ತು AAO 28 ಇಲ್ಲಿದೆ ನೋಡಿ. ಅದೇ ಗೌರ್ಮೆಂಟ್ ಅವ್ರು ಕಳಿಸಿರೋದನ್ನು ಇಲ್ಲಿ ಹಾಕಿದ್ದಾರೆ ನೋಡಿ. ನೇರ ನೇಮಕಾತಿಗಳು ಯಾವುದೇ ಅಧಿಸೂಚನೆ ಹೊರಡಿಸಿ ಏನಾದರೂ ತಿದ್ದುಪಡಿ ಅಧಿಸೂಚನೆ ಹೊರಡಿಸಿದ್ದಲ್ಲಿ ಅಂಥವನ್ನ ಪರಿಶಿಷ್ಟ ಜಾತಿ ಸಹ ಕಾಲ ಟೈಮ್ ಬಾಂಡ್ ನೇಮಕಾತಿ ಮೂಲಕ ಎಲ್ಲ ನೇಮಕಾತಿ ಮತ್ತೆ ರೀನೋಟಿಫೈ ಮಾಡಬೇಕಂತ ಹೇಳಿತ್ತು. ಅದರ ಸಲುವಾಗಿ ಇದನ್ನು ಮತ್ತೆ ರೀನೋಟಿಫಿಕೇಷನ್ ಮಾಡ್ತಾರೆ. ಯಾಕಂದರೆ ಇದು ನೋಡಿ, ಇದು 31/12/2024 ಈ ಡೇಟಿಗೆ ಏನಾಗಿತ್ತು, ಮತ್ತೆ ಅದು ಇದು ಮಾಡಿದರು, ತಿದ್ದುಪಡಿ ಆಗಿತ್ತು ನೋಡಿ, ಇಲ್ಲಿ ತಿದ್ದುಪಡಿ ಆಗಿತ್ತು. ಸೊ ಅದರ ಸಲುವಾಗಿ ಆ ಡೇಟ್ ಕ್ರಾಸ್ ಆಗಿರೋ ಸಲುವಾಗಿ ಇದನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಮತ್ತೆ renotification ಯಾವಾಗ ಆಗ್ಬೋದು ಅಂದರೆ December friends, next month December ಹೊಸ ರೋಸ್ಟ್ರು ಮತ್ತು ಏಜ್ ರಿಲ್ಯಾಕ್ಸೇಷನ್ ಇದೆಯಲ್ಲ, ಅದನ್ನು ಅಳವಡಿಸ್ಕೊಂಡು ಡಿಸೆಂಬರ್ ಎಂಡ್ವರೆಗೂ ಅಥವಾ ಜಾನಲ್ಲಿ ಮತ್ತೆ renotification ಮಾಡಿ ಮತ್ತೆ 1 ಮಂತು, ಆಲ್ಮೋಸ್ಟ್ ಒಂದು ತಿಂಗಳು ಒಂದು ತಿಂಗಳು ಅಪ್ಲೈ ಮಾಡೋಕ್ಕೆ ಟೈಮ್ ಕೊಡ್ತಾರೆ. ಆಲ್ರೆಡಿ ಯಾರು ಅಪ್ಲೈ ಮಾಡಿದಿರಲ್ಲ, ಆಲ್ರೆಡಿ ಅಪ್ಲೈ ಮಾಡಿದವ್ರಿಗೆ ಏನಿರಲ್ಲ, ಅವ್ರದ್ದೇನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆಲ್ರೆಡಿ ಮಾಡಿದವ್ರಿಗೆ ಏನಿಲ್ಲ. SC candidates ಯಾರು ಇರ್ತಾರಲ್ಲ ಅವರಿಗೆ ಇದು ಕೊಡ್ಬೋದು. SC ಈ ಥರ ಬಂದಿತ್ತಲ್ಲ, SC A B C ಅಂತೇಳಿ, ಅದನ್ನೇನಾದರೂ ಹಾಕಕ್ಕೆ ಕೊಡ್ಬೋದು. ಸರ್ಟಿಫಿಕೇಟ್ ಇನ್ನೂ ಬಿಟ್ಟಿಲ್ಲ, ಅದು ಬಿಟ್ಟ ಮೇಲೆ ಅದನ್ನು ಅಪ್ಲೈ ಮಾಡೋಕ್ಕೆ ಚಾನ್ಸ್ ಕೊಡ್ಬೋದು. ಓಕೆನಾ? ಈ ಥರ ಇದೆ ನೋಡಿ ಫ್ರೆಂಡ್ಸ್. ಇನ್ನು ಒಂದು ತಿಂಗಳು ನೆಕ್ಸ್ಟ್ ಮಂತಲ್ಲಿ ವಾಪಸ್ ರೀ ನೋಟಿಫೈ ಮಾಡ್ತಾರೆ ಡಿಸೆಂಬರಲ್ಲಿ. ಏಜ್ ರಿಲ್ಯಾಕ್ಸೇಷನ್ ಇದೆಯಲ್ಲ 3 ಇಯರು, ಮತ್ತು ಇಂಟರ್ನಲ್ ರಿಸರ್ವೇಷನ್ ಇದೆಯಲ್ಲ ಅದನ್ನು ಅಳವಡಿಸ್ಕೊಂಡು ಹೊಸ ರೋಸ್ಟರ್ ಅಳವಡಿಸ್ಕೊಂಡು ಮತ್ತೆ ರೀ ನೋಟಿಫಿಕೇಷನ್ ಮಾಡ್ತಾರೆ. ಯಾರು ಓದೋಕ್ಕೆ ಸ್ಟಾಪ್ ಮಾಡಿದಿರಲ್ಲ ಅವರು ಕಂಟಿನ್ಯೂ ಮಾಡಿ, ಯಾಕಂದರೆ ಎಕ್ಸಾಮ್ ಡೇಟ್ನೂ ಬಿಡ್ತಾರೆ. ಆಲ್ಮೋಸ್ಟು 2026 ಮಿಡ್ವರೆಗೂ ಆಗ್ಬೋದು, ಯಾವುದಪ್ಪ ಜೂನ್ವರೆಗೂ ಎಕ್ಸಾಮ್ ಆಗ್ಬೋದು. ಒಂದು 5-6 ತಿಂಗಳು ತೊಗೊತಾರೆ, ಯಾಕಂದರೆ ಎಲೆಕ್ಷನು ಎಲ್ಲ ಇರೋ ಸಲುವಾಗಿ. ಸೊ ನೆಕ್ಸ್ಟ್ ಮಂತ್ವರೆಗೂ ಬರುತ್ತೆ. ವಾಪಸ್ ಯಾರು ಅಪ್ಲೈ ಮಾಡಿಲ್ಲ, ಏಜ್ ರಿಲ್ಯಾಕ್ಸೇಷನ್ನು ಮತ್ತು ಅದನ್ನೆಲ್ಲ ಬಿಟ್ಟು ಟೆಕ್ನಿಕಲ್ ಪ್ರಾಬ್ಲಮ್ಮು ಏನೇ ಸಲುವಾಗಿ ಯಾರು ಮಾಡಿಲ್ಲ ಅವರೆಲ್ಲನೂ ಅಪ್ಲೈ ಮಾಡ್ಬೋದು. ಓಕೆನಾ? ಓಕೆ ಫ್ರೆಂಡ್ಸ್, ಈ ಥರ ಮಾಹಿತಿ ಇತ್ತು. ನೆಕ್ಸ್ಟ್ ಮಂತ್ವರೆಗೂ ಬರ್ತದೆ. ಓಕೆನಾ? Thank you.